ಇಂದು ವಾಕ್ ನಲ್ಲಿ ಪ್ರಶಾಂತ್ ಆನೆಯ ಮುಂದಾಳತ್ವ, ನೆಕ್ಸ್ಟ್ ಮಹೇಂದ್ರ ಇದ್ದಾನೆ, ನೆಕ್ಸ್ಟ್ ಸುಗ್ರೀವ ಇದ್ದಾನೆ. ತುಂಬಾನೇ ಚೆನ್ನಾಗಿರುವಂತ ಎಲ್ಲಾ ಆನೆಗಳು ಗಜ ನಡೆ ನೋಡೋಕೆನೆ ತುಂಬಾನೇ ಖುಷಿ ಆಗುತ್ತೆ. ಬೆಳಿಗ್ಗೆ ಮತ್ತೆ ಸಂಜೆ ಪ್ರತಿಯೊಂದು ಆನೆಗಳು ಕೂಡ ವಾಕ್ಗೆ ಬರ್ತವೆ. ಇನ್ನ ಕಂಜನ್ ಆನೆನ ನೋಡ್ತಾ ಇರ್ಬೋದು. ಕಂಜನ್ is perfect. Kanjan ವಾಕ್ಯ ಬಂದಿದ್ದಾನೆ. ಇವತ್ತಿಂದ ವಾಕ್ ನಲ್ಲಿ ಭಾಗಿಯಾಗ್ತಾನೆ ನಮ್ಮ ಕಂಜನ್ ಆನೆ ಕೂಡ. ಸೊ ಗೋಪಿ ಆಗಿರ್ಬೋದು, ರೋಹಿತ್ ಆಗಿರ್ಬೋದು, ಭೀಮಾ ಆಗಿರ್ಬೋದು. ಸೊ ಪ್ರತಿಯೊಂದು ಆನೆಗಳು, ಟೋಟಲ್ 14 ಆನೆಗಳು ಪ್ರತಿದಿನ ಈಗ ವಾಕ್ ಮಾಡ್ತಾ ಇದಾವೆ. ನಮ್ಮ ಏಕಲವ್ಯ ಕೂಡ ಕಾಣಿಸ್ಕೊಂಡಿದ್ದಾನೆ. ತುಂಬಾ ಚೆನ್ನಾಗಿರುವಂತ ಆನೆ. ಭೀಮಾ ಆಗಿರ್ಬೋದು, ಹಿರಣ್ಯ, ಲಕ್ಷ್ಮಿ, ಸೊ ಎಲ್ಲ ಆನೆ, 14 ಆನೆಗಳ ವಾಕ್ ಅನ್ನ ಪ್ರತಿದಿನ ಇನ್ಮೇಲೆ ಕಣ್ತುಂಬಿಕೊಳ್ಬಹುದು. ಕಂಜನ್ ಆನೆ ಮಿಸ್ಸಿಂಗ್ ಆಗ್ತಿದೆ ಯಾವಾಗ್ಲೂ ಕೂಡ. ಆದ್ರೆ ಇನ್ಮೇಲೆ ಕಂಜನ್ ಆನೆಯನ್ನು ಕೂಡ ವಾಕ್ ನಲ್ಲಿ ನೋಡ್ಬೋದು. ಪ್ರಶಾಂತನನ್ನ ಇವತ್ತು ಮುಂದೆ ಇರಿಸಿದ್ದಾರೆ. ಆತನದ್ದು ಒಂದು ಮುಂದಾಳತ್ವ. ಮಹೇಂದ್ರನನ್ನ ಸೆಕೆಂಡ್, ಎರಡನೇ ಆನೆಯಾಗಿ ನಿಲ್ಸಿದ್ದಾರೆ. ಮತ್ತೆ ಸುಗ್ರೀವ ಕೂಡ ಒಳ್ಳೆ ಆನೆ. ಸೊ ನೋಡ್ತಾ ಇರ್ಬೋದು ಒಂದು ವಾಕ್ ಇವತ್ತು ಬೆಳಗ್ಗೆ, ಅಂದ್ರೆ ಸೆಪ್ಟೆಂಬರ್ 9ನೇ ತಾರೀಕು. ಸೊ ಬೆಳಗಿನ ವಾಕ್ ನಲ್ಲಿ ನಮ್ಮ ಒಂದು ಎಲ್ಲಾ 14 ಆನೆಗಳು ಕೂಡ ತಾಲೀಮ್ನಲ್ಲಿ ಭಾಗಿಯಾಗಿತ್ತು. ನಿನ್ನೆ ಭೀಮನಿಗೆ ಭಾರವನ್ನ ಹೊರಿಸಿದ್ರು. ಸೊ ಇವತ್ತು ಕಂಪ್ಲೀಟ್ ಆಗಿ ಜಸ್ಟ್ ನಾರ್ಮಲ್ ವಾಕ್ ಅನ್ನ ಮಾಡಿಸಿದ್ದಾರೆ. ಎಲ್ಲ ಆನೆಗಳಿಗೆ ತಾಲೀಮನ್ನ ಕೊಟ್ಟಿದ್ದಾರೆ. ಬನ್ನಿ ಮಂಟಪದ ತನಕ ಸುಮಾರು ಒಂದು 5 ಕಿಲೋಮೀಟರ್ ಆಗುತ್ತೆ. ತುಂಬಾ ಚೆನ್ನಾಗಿ ಎಲ್ರೂ ಕೂಡ ಬೆಳಗ್ಗೆ ಮತ್ತೆ ಸಂಜೆ ಆನೆಗಳನ್ನ ನೋಡೋಕೆ ಅಂತಾನೆ ಬಂದ್ಬಿಡ್ತಾರೆ. ತುಂಬಾ ಜನ ಫೋಟೋ ವಿಡಿಯೋಸ್ ಗಳನ್ನು ಕೂಡ ಮಾಡ್ಕೋತಾರೆ. ಅಷ್ಟು ಚೆನ್ನಾಗಿ ಮೈಸೂರಿನ ಜನತೆ ಆನೆಗಳ ಒಂದು ವಾಕ್ ಅನ್ನ ಎಂಜಾಯ್ ಮಾಡ್ತಿದ್ದಾರೆ. ಈ ರೀತಿ ಅದ್ಭುತ ಕಣ್ತುಂಬಿಕೊಳ್ಳುವಂತಹ ದೃಶ್ಯ ಕೇವಲ ಮೈಸೂರಿನಲ್ಲಿ ಮಾತ್ರ ಸಿಗೋದು. ಸೊ ಹೀಗಾಗಿ ಯಾರೆಲ್ಲ ಗಜ ನಡೆ ನೋಡ್ಬೇಕು, ಆನೆಗಳ ವಾಕನ್ನ ನೋಡ್ಬೇಕು ರಸ್ತೆಗಳಲ್ಲಿ ಅಂದ್ರೆ ಮೈಸೂರಿಗೆ ತಪ್ಪದೆ ಹೋಗ್ಬೇಕಾಗುತ್ತೆ. ಯಾವ ಒಂದು ದಸರಾ ಟೈಮ್ ನಲ್ಲಿ ಮಾತ್ರ ಈ ರೀತಿಯ ಒಂದು ಕಣ್ತುಂಬಿಕೊಳ್ಳಲು ಸಾಧ್ಯವಾಗುವಂತಹ ದೃಶ್ಯಾವಳಿಗಳು ಇದು ಅಂತಾನೆ ಹೇಳ್ಬೋದು. ಸೊ ನಿಮ್ಗೂ ಕೂಡ ಆನೆಗಳು ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ.
ಅವ್ರು ಗೆಲ್ಬೇಕು, ಗಂಡು ಗೆಲ್ಬೇಕು. ಅವರು
ಲಾಸ್ಟಲ್ಲಿರೋದು ಅದಕ್ಕೆ ಇನ್ನೂ ವೈಟ್ ಇರುತ್ತೆ ಸ್ವಲ್ಪ ಜಾಸ್ತಿ. ಸೇಮ್ ಇನ್ನೂ ದೊಡ್ಡದು, ಇನ್ನೂ ವೈಟ್.